ಹೊತ್ತು ಮುನ್ರಾಗ ಬಂದು ಮನೆ ಹಾಕೊಂಡ್ವಿ. ಅಲ್ಲಿ ಮನಿನ 2 ಗಂಟೆಗೆ ಬಿಟ್ಟಿದ್ವಿ, ದೌಡ ಬಂದ್ವಿ. ಆದ್ರೆ 4 ತಾಸ್ನಾಗ ಅವ್ನು ಸಂಭಾಳ್ಸೋದು, ಇವ್ನು ಸಂಭಾಳ್ಸಕ್ಕಾಗಿದ್ದಿಲ್ಲ. ಈಗ ಇದು ಬಾ ಬಾ, ಅಲ್ಲೇ ಬಸ್ ನಿಂದ್ರ ಅಲ್ಲ. ಅದಕ್ಕಂತ ಅವ್ರನ್ನ ಊಟ ಮಾಡ್ದೆ ಓಡ್ ಬಂದಾಳ ನಿಂತ ಕಾಲ ಮೇಲೆ.
ಈಗ ನೋಡ್ರಿ, ಇಷ್ಟು ಸೀರೆಗಳದಾವು. ಇದ್ರಾಗ ಆಲ್ಮೋಸ್ಟ್ ಐತಿ ನಮ್ಮ ಮನ್ವಿತನ ಓದೋ ಟ್ರಿಕ್ಸ್ ರೀ ಇವೆಲ್ಲ. ಹಾಗಾಗಿ ಅವನು ಏನೇ ಕೊಟ್ರು ಪಟ್ ಪಟ್ ಒಂದು
The first Prime Minister of independent India. He considered the children to be the bright future of
ಯಾವುದು ಸ್ವಲ್ಪ ಕಷ್ಟ ಆಗುತ್ತೋ ಅದನ್ನು ರಿಪೀಟ್ ರಿಪೀಟ್ ಬರ್ದು. ಹಾಯ್ ಸ್ನೇಹಿತರೆ, welcome to our channel. ನಾನು ಶಿಲ್ಪ. ಎಲ್ಲರೂ ಹೆಂಗಿದಿರಿ? ಎಲ್ಲರೂ ಆರಾಮಿದ್ರ ಅಂತ ಅಂದ್ಕೊಂಡಿರ್ತೀನಿ. ನಾವು ಆರಾಮದೀವಿ ರೀ. ಬರೀ ಇವತ್ತಿನ ಲಾಗು ಈಗ ಶುರು ಶುರು ಮಾಡ್ಕೊಳಕತ್ತೀನಿ. ಇವತ್ತಿನ ಲಾಗ್ ಒಳಗೆ ಏನೇ ಇಲ್ಲರಿ, ಈಗ ಹಬ್ಬಕ್ಕೆ, ಗೌರಿ ಗಣೇಶ ಹಬ್ಬಕ್ಕೆ, ಮಹಾನವಮಿ, ದೀಪಾವಳಿ ಅದೆಲ್ಲದಕ್ಕೂ ಸಿಕ್ಕಾಪಟ್ಟೆ ಸಿಕ್ಕಾಪಟ್ಟೆ ಜಾಸ್ತಿ ಸ್ಟಾಕ್ ತರಿಸಿದ್ದೀನಿ. ಹೊಸ ಹೊಸ ಕಲೆಕ್ಷನ್ ತರ್ಸೀನಿ. ಅದೆಲ್ಲನೂ ಯಾವ ಯಾವ ಸೀರೆ ಯಾವ ಥರ ಐತಿ, ಅದ್ರದ್ದು ಟೋಟಲ್ ಫುಲ್ ಡೀಟೇಲ್ಸ್ ಎಲ್ಲ ಇವತ್ತಿನ ಈ ವಿಡಿಯೋದೊಳಗೆ ನಿಮ್ಮ ಜೊತೆ ಶೇರ್ ಮಾಡ್ಕೊತೀನಿ. ವಿಡಿಯೋನ ಸ್ಕಿಪ್ ಮಾಡ್ತಾರೆ ಪೂರ್ತಿಯಾಗಿ ನೋಡ್ಕೊಂಬರ್ರಿ. ಈಗ ಬರ್ರಿ, ಈಗ ಫಸ್ಟಿಗೆ ಅದನ್ನು ತೆಗೆಯೋಣ ಅಂತ ಪೆಟ್ಟಿನಿ. ಎಲ್ಲನೂ ಓಪನ್ ಮಾಡ್ತೀನಿ. ಫಸ್ಟಿಗೆ ಓಪನ್ ಮಾಡಿ ನಿಮ್ಗೆ ಎಲ್ಲ ಸೀರೆನೂ ತೋರಿಸಿ ಡೀಟೇಲ್ಸ್ ಕೂಡ ಹೇಳ್ತೀನಂತ. ಬರ್ರಿ, ಈಗ ಶುರು ಮಾಡ್ಕೊಳೋಣ ಅಂತ. ಭಾಳ ಜನ ಅಲ್ಲೇ ಇದ್ದೀನಿ ಅಂತ ಅಂದ್ಕೊಂಡ್ರಿ. ಇಲ್ಲ, ನಾನು ಹೇಳಿ ನೀವು 2-3 ಲಾಗ್ನಾಗ ಅಲ್ಲೇ ಹೇಳಿ ನಾನು ಬಂದೀನಿ ಅಂತೇಳಿ. ನಾವು ಮಾರನೇ ದಿವಸ ಬಂದೀವಿ, ವರಮಹಾಲಕ್ಷ್ಮಿ ಹಬ್ಬದ ದಿವಸ ಗೃಹ ಪ್ರವೇಶ ಅದು ಮುಗಿಸ್ಕೊಂಡು ಮಾರನೇ ದಿನ ಬಂದೀನಿ. ಹಾಗಾಗಿ ಇನ್ನೊಂದು ಸರಿ ಹೇಳಾಕತ್ತೀನಿ, ನಾವು ನಮ್ಮ ಊರಲ್ಲೇ ಅದೀವಿ ರೀ, ತವ್ರ ಮನೆಗಂತೂ ಇಲ್ಲ. ಬರ್ರಿ, ಈಗ ಸ್ಟಾರ್ಟ್ ಮಾಡೋಣ ಅಂತ. ಸ್ನೇಹಿತರೆ, ಈಗ ನೋಡ್ರಿ, ಇಷ್ಟು ಸೀರೆಗಳದಾವು. ಇದ್ರಾಗ ಆಲ್ಮೋಸ್ಟ್ ಎಲ್ಲರೂ ಕಲರ್ಸ್ ಕೇಳಾಕತ್ತಿದ್ರಿ, ಹಾಗಾಗಿ ಜಾಸ್ತಿ ಕಲರ್ಸ್ ತರ್ಸೀನಿ ಈ ಸರಿ. ರಾಯಲ್ ಬ್ಲೂನು ಅದಾವೆ ರೀ, ನೋಡ್ತಿರ್ಬೋದು ಅಲ್ಲಿ ಅದಾವು. ಆದರೆ ಕಲರ್ಸ್ ಭಾಳ ಜನ ಕೇಳಿರೋ ಅಂಥ ಕಲರ್ಸ ಜಾಸ್ತಿ ತರ್ಸೀನಿ. ರೆಡ್ ಕಲರ್ ಹೆವಿ ಅಂದ್ರೆ ಹೆವಿ ಜನ ಕೇಳಿದ್ದಾರೆ ರೆಡ್ ಕಲರ್ನ. ರೆಡ್ ಕಲರ್ ಐತಿ ಬೆಂಟೆಕ್ಸ್ ಬಾರ್ಡ್ರ್ ಒಳಗೆ, ಮ್ಯಾಂಗೋ ಬಾರ್ಡ್ರ್ ನೋಡ್ರಿ ಇಲ್ಲಿ ಅದು. ಆಮೇಲೆ ಪಿಂಕ್ ಐತಿ, ಆಮೇಲೆ ಇದು ರಾಣಿ ಪಿಂಕ್ ಐತ್ರಿ. ಇದಕ್ಕೆ ನಾವು ಕನಕಾಂಬ್ರ ಕಲರ್ ಅಂತೀವಿ. ನಿಮ್ಗೆ ಕ್ಯಾಮ್ರಾದಾಗ ಸೇಮ್ ಅನ್ಸ್ಬೋದು, ಬಟ್ ಹಾಗಿಲ್ಲ. ಇದು ಪ್ಯೂರ್ ಗುಲಾಬಿ ಕಲರ್ ರೀ, ಪಿಂಕ್. ಇದು ಕನಕಾಂಬ್ರ ಕಲರ್ ಅಂತ ಬರುತ್ತೆ ನೋಡ್ರಿ, ಇದು ಗೊತ್ತಾಯ್ತು ನಿಮ್ಗೆ ಡಿಫ್ರೆನ್ಸ್ ಇಲ್ಲ ನೋಡ್ರಿ, ಕನಕಾಂಬ್ರ ಕಲರ್ ಅದು ಇದು. ನೆಕ್ಸ್ಟು ಸ್ಕೈ ಬ್ಲೂ ಕಲರ್ ಬೇಕಂದಿದ್ರು ಒಂದಿಷ್ಟು ಜನ, ಸ್ಕೈ ಬ್ಲೂ ಕಲರ್ ತರ್ಸೀನಿ. ಇದು ಹೇಳಿದ್ನಲ್ರಿ ಕನಕಾಂಬ್ರ ಕಲರ್ ಹೇಳ್ತೀವಲ್ಲ ಅದು. ಇದು ಪಿಂಕ್ ಕಲರು, ರೆಡ್, ಆಮೇಲೆ ಡಾರ್ಕ್ ಗ್ರೀನ್ ರೀ, ಡಾರ್ಕ್ ಗ್ರೀನ್. ಇದು ಮೆರೂನು ಕಲರು. ನೆಕ್ಸ್ಟು ಕೆಳಗಡೆ ರಾಯಲ್ ಬ್ಲೂ ಅಂತ ಮಾಮೂಲಿ ಐತ್ರಿ, ಇದೊಂದಿಷ್ಟು ಜಾಸ್ತಿ ಐತಿ. ನೆಕ್ಸ್ಟು ಸ್ಕೈ ಬ್ಲೂ, ಆಮೇಲೆ ಇದು ಕಡು ನೀಲಿ ಅಂತೀವಲ್ರಿ ನಾವು, ಅದು ಅಂದ್ರೆ ಇದು ನೆವೆ ಬ್ಲೂ ಅಂತೀವಲ್ಲ, navy blue colour. Purple colour ನೋಡಿರಿ, ಚಂದ ಐತಿ ಪರ್ಪಲ್ ಕಲರು. ಆಮೇಲೆ ಪೂರ್ತಿ ಗಿಡದ ಹಸಿರು ಅಂತೀವಲ್ರಿ, ಆ ಹಸಿರು ಇದು, ಈ ಹಸಿರು ಕಲರು. ಇಷ್ಟೊಂದು ಕಲರ್ಸ್ಗಳದಾವ ಇದ್ರೊಳಗೆ. ನೆಕ್ಸ್ಟು ಇದು ಈ ಸೀರೆ ನೋಡ್ರಿ, ಇದು ಹೊಸ ಸೀರೆ, ಹೊಸ ಥರ ಟ್ರೆಂಡಿಗೆ ಇದು. ಈ ಸೀರೆ ತರಿಸಿದ್ದೀನಿ. ಹಿಂಗೈತೆ ನೋಡ್ರಿ ಇದು. ಇಲ್ಲಿ ಕಾಣುತ್ತಲ್ಲ ನಿಮ್ಗೆ ಈ ಥರ. ಇದು ಹ್ಯಾಂಡ್ ಥ್ರೆಡೆಡ್ ವರ್ಕ್ ರೀ ಇದು. ಇದು ಬಟ್ಟೆನೂ ಬೇರೆ ಥರನೇ ಐತಿ, ನೀವು ನೋಡ್ತಿರ್ಬೋದು ಇಲ್ಲ ಈ ಥರ ಐತಿ ಇದು ಬಟ್ಟೆ. ಭಾರಿ ಮಸ್ತ್ ಐತ್ರಿ ಕ್ವಾಲಿಟಿ ಮಾತ್ರ. ನೀವು ಶಾಪಲ್ಲೆಲ್ಲ ಕೇಳಿದ್ರೆ ಸದ್ಯಕ್ಕೆ ಇದು ಸಿಗೋದಿಲ್ಲ. ಇಲ್ಲಿ ಕಾಣಿಸುತ್ತೆ ನೋಡ್ರಿ, ಈ ಥರ ಐತಿ. ಒಂದು ಓಪನ್ ಮಾಡಿ ನಾನು ತೋರಿಸ್ತೀನಿ ನಿಮ್ಗೆ. ಇದು ವರ್ಕ್ ನೋಡ್ರಿ, ಹ್ಯಾಂಡ್ ಥ್ರೆಡೆಡ್ ವರ್ಕ್ ಸಿಕ್ಕಾಪಟ್ಟೆ ಭಾರಿ ಮಸ್ತ್ ಅಂದ್ ಮಸ್ತ್ ಐತಿ. ಬಟ್ಟೆ ಅಂತೂ ಸಖತ್ ಐತ್ರಿ ಇದು, ಡಿಫ್ರೆಂಟ್ ಐತಿ ಬಟ್ಟೆ, ಭಾರಿ ಚಲೋ ಐತಿ ಕ್ವಾಲಿಟಿ. ಇದ್ರೊಳಗೆ ವೈಟು ರೆಡ್ಡು ಒಂದು ಕಲರು, ಬ್ಲ್ಯಾಕ್ ವೈಟ್ ಒಂದು, ಆಮೇಲೆ ಇದರಲ್ಲಿ ವೈಟಲ್ಲಿ ಬ್ಲ್ಯಾಕ್ ಬಂದೈತಿ ಇದು ಡಿಸೈನು. ನೆಕ್ಸ್ಟು ರೆಡ್ ವೈಟ್ ರೀ, ಈ ಥರ ಕಾಣತ್ತೆ ನೋಡ್ರಿ. ಯಾರಿಗೆಲ್ಲ ಬೇಕು ಪಟ ಪಟ ಬುಕ್ ಮಾಡ್ಕೊರಿ. ಇವುಗಳ ಜೊತೆಗೆ ವೈಟ್ ಎಂಬ್ರಾಯ್ಡ್ರಿ ಬ್ಲೌಸ್ ಪೀಸ್ ಕೂಡ ಬರುತ್ತಾ, ಅದನ್ನು ತರ್ಸಿದ್ದೀನಿ ರೀ. ಅಷ್ಟು ಸೀರೆ ನಿಮ್ಗೆ ಯಾವ ಕಲರ್ ಬೇಕು ಬೇಗ ಬೇಗ ಬುಕ್ ಮಾಡ್ಕೊಳ್ರಿ. ನೋಡಿರಿ ಇಷ್ಟೊಂದು ಕಲರ್ಸ್ ಇದಾವೆ. ಇದು ಮೆರೂನ್ ಕಲರ್ ರೀ, ಅದು ಪರ್ಪಲ್ ಕಲರು. ಕ್ಯಾಮ್ರಾದಾಗ ಸೇಮ್ ಕಾಣಿಸ್ತೈತಿ ನಿಮ್ಗೆ, ಒಂಚೂರು ಡಿಫ್ರೆನ್ಸ್ ಅಬ್ಸರ್ವ್ ಮಾಡಿರಿ, ಡಿಫ್ರೆನ್ಸ್ ಐತಿ. ಇದು ಸ್ಕೈ ಬ್ಲೂ, ಇದು ಅದು ಡಾರ್ಕ್ ಗ್ರೀನ್, ಇದು ಗ್ರೀನು, ಅದು ಕನಕಾಂಬರ ಕಲರು, ಅದು ರಾಣಿ ಪಿಂಕ್, ಅದು ರೆಡ್ಡು, ಇದು ಕಡು ನೀಲಿ ಅಂತೀವಲ್ರಿ, ನೆವೆ ಬ್ಲೂ ಅದು. ಇದಷ್ಟು ಸೀರೆಗಳು. ಇದರಲ್ಲಿ 4 ಕಲರ್ಸ್ ಐತ್ರಿ. ಕೆಳಗಡೆ ಒಂದು ಐತೆ ನೋಡ್ರಿ, ರೆಡ್ ವೈಟು, ಇದು ವೈಟ್ ಬ್ಲ್ಯಾಕು, ಇದು ಬ್ಲ್ಯಾಕ್ ವೈಟು, ಇದು ರೆಡ್ಡು ವೈಟು. ಇಷ್ಟೊಂದಿದೆ ನೋಡ್ರಿ ಸೀರೆಗಳು. ಸ್ನೇಹಿತರೆ ಈಗ ನೋಡ್ರಿ ಸಂಜೆ ಆಗೈತಿ, ಬರೀ ಬ್ಯುಸಿ ಆಗಿದೆ ಇಷ್ಟೊತ್ತು, ಮೊಬೈಲಾಗ ಬ್ಯುಸಿ, ಆರ್ಡ್ರ್ ಬರೋದು ಅದೆಲ್ಲ. ಹಾಗಾಗಿ ಇಲ್ಲಿ ನೋಡ್ರಿ ಒಂದು ನಿಮಿಷ ಸೀರೆ ನೋಡ್ರಿ ಎಲ್ಲಿ ಇಟ್ಕೊಂಡಿನಿ ಅಲ್ಲೇ ಗುಡ್ಡೆ ಹಾಕೊಂಡು ಕುತ್ಕೊಂಡಿನಿ. ಅಷ್ಟು ಸೀರೆನ ಎತ್ತಿ ಸತೆ ಇಟ್ಟಿಲ್ಲ. ಬಟ್ಟೆ ಒಗೆದು ಬಂದೆ, ಸಂಜೆ ಬಟ್ಟೆ ಒಗ್ದೀನಿ ರೀ ಇವತ್ತು, ಏನೂ ಕೆಲಸನ ಆಗಿದ್ದಿಲ್ಲ. ಈಗ ಮುಗಿಸ್ಕೊಂಡು ಕುತ್ಕೊಂಡಿನಿ. ಇವರಿಬ್ಬರು ಇವತ್ತು ಮನ್ವಿತನೂ ಸ್ಕೂಲಿಂದ ಬಂದು ಮಲ್ಕೊಂಡಿದ್ರು. 5 ಗಂಟೆಗೆ ಮಲ್ಕೊಂಡು 7 ಗಂಟೆಗೆ ಇವನು ಎದ್ದೋದ. ಅವನು 4 ಗಂಟೆ 3:30 4 ಗಂಟೆಗೆ ಮಲ್ಕೊಂಡು ಅವನು 6:30ಗೆ ಹಿಂಗೆ ಎದ್ದಾನ್ರಿ ತನ್ಮಯ್. ಹಂಗೆ
Mummy, ನಾ ತಂತ ಜೆಂಜಾಯ್ ಮಳೆ ಆಯ್ತಾ?
ಇಲ್ಲಿ ಬಿಡ ಆಗಲಿಲ್ಲ, ಹಂಗೆ ಸುಮ್ಮನೆ ತೋರಿಸಿದ್ರು ಅವರು. ಹಾಗಾಗಿ ಈಗ ಫ್ರೆಶ್ ಅಪ್ ಆಗಿ ಒಬ್ಬರು ಹೋಮ್ವರ್ಕ್ ಮಾಡತ್ತಾರ. ಹಾಗೆ ಇವು ಸೀರೆಗಳದ್ದು ಕೇಳಿದ್ರಿ, ಈ ಸೀರೆ ಕ್ವಾಲಿಟಿ ಹೇಳ್ರಿ ಅಂತ ಸ್ವಲ್ಪ ಜನ ಕೇಳಿದ್ರಿ. ಈ ಸೀರೆ ಇದು ಕ್ವಾಲಿಟಿ ಮಾತ್ರ ನಂಬರ್ 1 ಐತ್ರಿ. ಭಾರಿ ಅಂದ್ರೆ ಭಾರಿ ಕ್ವಾಲಿಟಿ ಐತಿ ಸೀರೆ, ಡಿಫ್ರೆಂಟ್ ಐತಿ, ಹೊಸ ಬಟ್ಟೆ ಇದು, ನ್ಯೂ ಫ್ಯಾಬ್ರಿಕ್ ಇದು, ಕ್ರಂಚಿ ಅಂತೇಳಿ ಭಾರಿ ಮಸ್ತ್ ಐತಿ ಕ್ವಾಲಿಟಿ. ನನಗೆ ಸಿಕ್ಕಾಪಟ್ಟೆ ಇಷ್ಟ ಐತಿ. ನಾ ಇದ್ರೊಳಗೆ ಒಂದು ರೆಡ್ ತಗೋತೀನಿ, ತೊಗೊಂಡ್ಬೇಕು ಒಂದು ಸರಿ ವೇರ್ ಮಾಡಿ ತೋರಿಸ್ತೀನಿ. ಭಾರಿ ಮಸ್ತ್ ಐತ್ರಿ ನೋಡ್ರಿ. ಕ್ಯಾಟ್ಲಾಗ್ ಐತಲ್ಲ ಸೇಮ್ ಹಾಗೆ ಐತಿ ಸೀರೆ. ಒಬ್ರು ಕಸ್ಟಮರು ಸ್ವಲ್ಪ ನಮ್ಗೆ ಬಿಗ್ ಕಲರ್ ತೋರಿಸಿ ಅಕ್ಕ, ಕವರ್ನಾಗ ನಮ್ಗೆ ಕರೆಕ್ಟಾಗಿ ಕಾಣಿಸ್ತಿಲ್ಲ ಅಂತ ಹೇಳಿದರು. ಹಾಗಾಗಿ ಒಂದು ಸೀರೆನ ಓಪನ್ ಮಾಡಿ ಫೋಟೋ ತೆಗೆದೆ. ಯಾಕಂದ್ರೆ ಕೆಲವೊಬ್ರು ಕೇಳ್ತಿರ್ತಾರೆ, ಅಂದ್ರೆ ಅವ್ರಿಗೆ ಕಲರ್ ವೇರಿಯೇಷನ್ ಆಕಿರ್ತೈತಿ ಅಲ್ಲ ಕ್ಯಾಮ್ರಾದಾಗ. ಹಾಗಾಗಿ ಅವಾಗ ನೋಡಿದೆ, ನನಗೆ ಸಿಕ್ಕಾಪಟ್ಟೆ ಭಾಳ ಇಷ್ಟ ಆಯ್ತು ರೀ.
ಹಾಗಾಗಿ ಅದನ್ನೇ ಮಾಡ್ಕೊಂಡು ಕೂತ್ಕೊಂಡಿದ್ದೆ. ಇವನ್ನ ಇಷ್ಟನ್ನು ಎಲ್ಲಿ ಇಡಬೇಕು ಗೊತ್ತಾಗವಲ್ಲ. ನಮ್ಮ ಮನ್ಯಾಗ ಅಷ್ಟು ಸಣ್ಣ ಜಾಗ, ಎಲ್ಲಿ ಇಟ್ಕೋಬೇಕಂತ ಗೊತ್ತಾಗವಲ್ದು.
ಇಲ್ಲೇ ಇಟ್ಬಿಡು.
ಎಲ್ಲಿ ನಿಮ್ಮ ಬ್ಯಾಗ್ಸ್ ಎಲ್ಲ ಇಟ್ಟಿರ್ತಿರಲ್ಲ ನೀವು ಜಾಗ.
ಅಲ್ಲ ಅಲ್ಲ, ಇಲ್ಲಿ ಇಲ್ಲಿ ಸೈಡಿಗೆ.
ಇಲ್ಲಿಟ್ರೆ ಸಾಲದಿಲ್ಲ ನೋಡು. ಎಷ್ಟದ ನೋಡು, ಸ್ವಲ್ಪ ನೋಡು, ಎಷ್ಟದ ಸೀರೆಗಳವು ಸುಂದ್ರ.
ಒಂದ್ ಜೋಡು, ಎರಡು ಜೋಡು, ಮೂರು ಜೋಡು,
ಒಂದು ಜೋಡಿ ಎರಡು ಜೋಡಿ ಇಲ್ಲವೋ. ಅದ್ರೊಳಗೆ ಮತ್ತೆ ಇಷ್ಟಿಷ್ಟು ಸೀರೆಗಳದಾವ, ಒಂದೊಂದು ಕಟ್ಟಿಗೆ ಐದೈದು ಹತ್ತು ಹತ್ತು ಸೀರೆ ಅದಾವು. ಈ ಸೋಫಾದ ಮೇಲೆ ಇಡು ಅಂತ ಹೇಳ್ಯಾರ ಯಜಮಾನ್ರು. ಇವರು ಬ್ಯಾಗ್ ಇಡಕ್ಕೆ ಮಾಡ್ಯಾರ ಆ ಸೋಫಾನ. ಫುಲ್ ಸೋಫಾದ ಮೇಲೆ ಇಟ್ಬಿಡ್ಬೇಕ್ರಿ, ಯಾಕಂದ್ರೆ ಸೀರೆಗಳನ್ನ ಬೇರೆ ಕಡೆ ಇಟ್ಕೊಳಕ್ಕೆ ಜಾಗ ಇಲ್ಲ. ಇಷ್ಟು ದಿವಸ ಸ್ವಲ್ಪ ಕಡಿಮೆ ಕಡಿಮೆ ಕ್ವಾಂಟಿಟಿ ಒಳಗೆ ತರಿಸ್ತಿದ್ದೆ, ಒಂದು ಬಾಕ್ಸ್ ಮಾಡಿ ಅದ್ರ ಹಾಕಿ ಇಟ್ಟಿರ್ತಿದ್ದೆ. ಅಲ್ಲೊಂದು ಬಾಕ್ಸ್ ಇಟ್ಟೀನಿ, ಈ ಕಡೆ ರೂಮ್ನಾಗ ಒಂದು ಬಾಕ್ಸ್ ಇಟ್ಟೀನಿ, ಹಂಗೆ ಇಡ್ತಿದ್ದೆ.
ಎರಡು ಬಾಕ್ಸ್ ತುಂಬಿ ಅಲ್ಲೇ.
ಹಾಗಾಗಿ ಅದ್ರಾಗ ನಡೀತಿತ್ತು ರೀ. ಈ ಸರಿ ಜಾಸ್ತಿ ಸೀರೆ ಅಲ್ಲ, ಹಾಗಾಗಿ ಅದನ್ನ ಇಡೋಕೆ ಜಾಗ ಇಲ್ಲ. ಇದನ್ನ ಸೋಫಾನ ಮಾಡ್ಬೇಕಂತ ಮಾಡೀನಿ ರೀ. ಫುಲ್ ಇದ್ರ ಮೇಲೆ ಪೂರ್ತಿ ಹೊಂದಿಸ್ಬಿಟ್ರೆ
ಇಷ್ಟು ಲೈನ್ ಬಿಟ್ಟು
ಏನಾದ್ರು ಹಿಂಗೆ ಆರ್ಡರ್ಸ್ ಬಂದಾಗ ತೆಗೆದು ತೆಗೆದು ಪ್ಯಾಕ್ ಮಾಡೋಕೆ ಈಸಿ ಆಗುತ್ತೆ.
ಒಂದು ಲೈನ್ ಬಿಟ್ಟು
ಬಾಕ್ಸ್ನಾಗ ಆದ್ರೆ ಅಷ್ಟು ಕಿತ್ತ ಅಷ್ಟು ಜೋಡ್ಸ ಇದೇ ಆಗುತ್ತೆ, ಇಲ್ಲಿ ಇಟ್ಬಿಟ್ರೆ ಬೆಟ್ರು.
ಮೇಡಮ್ ಬರ್ತಾರಲ್ಲ ಮ್ಯಾಮ್, ಒಂದು ಬಿಡ್ತಾರ ಹಂಗ.
ಹಾಗೆ ಈಗ ನಮ್ಮ ಮನ್ವಿತ್ರಿ ಇಂಡಿಪೆಂಡೆನ್ಸ್ ಡೇ ಬಂತಲ್ಲ, ಸ್ಪೀಚ್ ಹೇಳ್ಯಾರಂತ ಸ್ಕೂಲಾಗ.
ಜವಾಹರ್ಲಾಲ್ ನೆಹರು.
ಹಾಂ, ನಿನ್ನೆ ಬಂದಿದ್ದೆ ನಂಗೆ ಸ್ಪೀಚ್, ಮಮ್ಮಿ ಸ್ಪೀಚ್ ಹೇಳಿ ಬರ್ದು ಕೊಡು, ನಾನು ಪ್ರಾಕ್ಟೀಸ್ ಮಾಡ್ಕೋತೀನಿ ಅಂತ ಅಂದ. ನಿನ್ನೆ ಸ್ಕೂಲಿಂದ ಬಂದಮೇಲೆ 5:30 ಆಗಿತ್ತಲ್ಲ ನಾ ಬರ್ಕೊಟ್ಟಾಗ, ಹಾಂ 5 ಗಂಟೆ 5:30 ಆಗಿತ್ತು ರೀ. ಅವಾಗ ಅವ್ನಿಗೆ ಬರ್ದು ಕೊಟ್ಟೀನಿ. ವಾಪಸ್ಸು 24 ಗಂಟೆ ಅನ್ನತ್ಲೆ ಪರ್ಫೆಕ್ಟ್ ಅಂದ್ರೆ ಪರ್ಫೆಕ್ಟ್. ಬೆಳಿಗ್ಗೆ ಎಲ್ಲ ಹೇಳ್ತಿದ್ದ, ಅಲ್ಲೊಂದು ಇಲ್ಲೊಂದು ಸ್ವಲ್ಪ ಇದು ಮಿಸ್ಟೇಕ್ ಮಾಡ್ಕೋತಿದ್ದ. ಇವತ್ತಲ್ಲೇ ಸ್ಕೂಲ್ ಒಳಗೆ ಕೇಳ್ಯಾರಂದ್ರೆ ಅವ್ರ ಮ್ಯಾಮ್ ವಾಪಸ್ ಬಂದಾನ ಒಂದು ಸರಿ. ಈಗ ಬಂದು ಮಮ್ಮಿ ನಾ ಹೇಳ್ತೀನಿ ನೋಡು ಅಂತ ಹೇಳಿದರೆ ಭಾರಿ ಹೇಳ್ದ. ಈಗ ಹೇಳ್ತೇನೆ ರೀ.
ಅಲ್ಲಿ ಸ್ಕೂಲಾಗ ಸ್ವಲ್ಪ ಜಾಸ್ತಿ ಓದಿದ.
ಜಾಸ್ತಿ ಓದಿದ್ಯಾ? ಸರಿ. ನಮ್ಮ ಮನ್ವಿತ್ ಜವಾಹರ್ಲಾಲ್ Nehru ಬಗ್ಗೆ ಒಂದು ಪುಟ್ಟ ಸ್ಪೀಚ್ ಹೇಳ್ತಾನೆ ನೋಡ್ರಿ, ಕೇಳ್ಕೊಂಬರ್ರಿ.
Speech. Good morning everyone, respected teachers and my dear friends. Today we are celebrating 79th Independence Day. Today I am going to speak a few lines on our great, great freedom fighter Pandit Jawaharlal Nehru. Jawaharlal Nehru was the first Prime Minister of independent India. Jawaharlal Nehru was also known for his immense love for children. He considered the children to be the bright future of our country. His birthday has celebrated Children's Day in India. Thank you. Jai Hind, Jai Bharat.
<laughs> ಹಂಗೆ ಯಾಕದ ಮಾಡೋದು ಒಂದೊಂದು ಸೆಂಟೆನ್ಸ್ ಆಗಿಂದ ಹಂಗೆ ಮಾಡಬೇಡ, ಅಷ್ಟು ಎದೆ ಗುದಿ ಮಾಡ್ಕೊಬೇಡ, ಆರಾಮಾಗಿ ಕೂಲಾಗಿ ಹೇಳು, ಅದು ತಾನಾಗೇ ಬರ್ತೈತಿ, ಎಲ್ಲೂ ಸ್ಟಾಪ್ ಆಗ.
ಸ್ವಲ್ಪ ಇದಾಗುತ್ತೆ. ಬಂದೇ ತಲೆ.
ಹಾಂ, ನೀ ಇನ್ನೂ ಸ್ವಲ್ಪ ಅವಸರ ಮಾಡತ್ತಿ ಈಗ ಮಾಡ್ದೆಲ್ಲ, ಹಂಗೆ ಮಾಡೋಕೆ ಹೋಗ್ಬೇಡ. ಹಂಗೆ ಮಾಡಿದ್ರೆ ಕನ್ಫ್ಯೂಸ್ ಆಕೈತೆ. ಹಂಗೆ ಮಾಡ್ಬೇಡ, ಕೂಲಾಗಿ ಆರಾಮಾಗಿ ಹೇಳಿ ನೋಡು, ಎಲ್ಲೂ ಗ್ಯಾಪ್ ಆಗೋದಿಲ್ಲ, ಆಯಿತಾ? ಹ್ಞೂ ನೋಡಿರಿ, ಈ ಥರ ಹೇಳಿದ. ಸಣ್ಣದಂದರೂ ಒಂದು ಪೇಜ್ ಮುಗಿದು ಒಂದು ಮತ್ತೆ ಒಂದು ಅರ್ಧ ಪೇಜ್ ಬಂದೈತೆ,
ಅರ್ಧ ಪೇಜ್, ಒಂದೂವರೆ ಪೇಜ್.
ಒಂದೂವರೆ ಪೇಜ್ ಐತಿ.
ತೋರ್ಸ್ಲೆ ಬರ್ದಿದೆ.
ಅದು ಒಂದು ಸರಿ ಹಾಕಿಕೊಟ್ರಿ, ನಾನು ಬರೆದು ಕೊಟ್ಟೆ, ಅದನ್ನು ರಿಪೀಟಾಗಿ ಒಂದು ಮೂರ್ನಾಲ್ಕು ಸರಿ ಬರ್ದು ತೆಗ್ದ. ಮೂರ್ನಾಲ್ಕು ಸರಿ ಬರ್ದೇನಾ?
ಒನ್ ಒನ್ ಬರ್ಲಿಲ್ಲಲ್ಲ ಅದ್.
ಹಾಂ, ಅವನ ಯಾವುದು ಜಾಸ್ತಿ ಬರಲ್ಲ ಅದನ್ನು ಪದೇ ಪದೇ ಪ್ರಾಕ್ಟೀಸ್ ಮಾಡಿದ್ರಿ ಬರೆದು ಬರೆದು. ಆಮೇಲೆ ಬರೋದನ್ನೆಲ್ಲ ಒನ್ ಟೈಮ್ ಟೂ ಟೈಮ್ ಬರೀತಾನ ಅಷ್ಟೇ, ಪಟ್ಟನ್ ಬಂದಿದ್ದೆ. ಯಾವುದು ಸ್ವಲ್ಪ ಕಷ್ಟ ಆಗುತ್ತೋ ಅದನ್ನು ರಿಪೀಟ್ ರಿಪೀಟ್ ಬರ್ದು ಬರ್ದು ತೆಗಿತಾನೆ ರೀ. ಆವಾಗ ಅದು ಈಸಿಯಾಗಿ ಬಂದುಬಿಡ್ತೈತಿ. ನಮ್ಮ ಮನ್ವಿತನ ಓದೋ ಟ್ರಿಕ್ಸ್ ರೀ ಇವೆಲ್ಲ. ಹಾಗಾಗಿ ಅವನು ಏನೇ ಕೊಟ್ರು ಪಟ್ ಪಟ್ ಒಂದು ದಿನದಾಗ ಹೋಗ್ಬಿಡ್ತಾನೆ, ಹೋಗಿ ಪ್ರಾಕ್ಟೀಸ್ ಮಾಡ್ಕೊಂಡು ಹೇಳ್ಬಿಡ್ತಾನೆ.
ಮೊದಲೆಲ್ಲ ಫಸ್ಟ್ ಟೈಮ್ ಇದ್ನಲ್ಲ ಇಂಡಿಪೆಂಡೆನ್ಸ್ ಡೇ ಸ್ಪೀಚ್, 2 ಡೇಸ್ ನೀವು ಒಲಿದ್ ಒಲಿದು ಇನ್ನು ಈ ಸಲ ಏನು ಓದಿಲ್ಲ, ಏನೂ ಇಲ್ಲ.
2 ಡೇಸ್ ತೊಗೊಂಡಿದ್ದಿ. ಹ್ಞೂ ಹ್ಞೂ ಲಾಸ್ಟ್ ಟೈಮು ಹೊಡೆದಿದ್ರಿ ನಾ ಅವನಿಗೆ, ನೆನಪೈತಿ, ಹೊಡಿಬೇಡ ನೋಡಿ ನೀನು ಅಂತ ಅಂತಿದ್ದ ಅವಾಗ. ಆವಾಗ ಏನಾಗಿತ್ತಂದ್ರೆ ಫಸ್ಟ್ನೇ ಸರಿ ಒಂದು LKG UKGಗೆ ಏನು ಸ್ಪೀಚ್ ಮಾಡಿದ್ದಲ್ಲ, ಫಸ್ಟ್ ಸ್ಟ್ಯಾಂಡರ್ಡಿಗೆ ಫಸ್ಟ್ ಸ್ಪೀಚ್ ಒಂದು. ಹಾಗಾಗಿ ಅವ್ನ್ಗೆ
ಕನ್ಫ್ಯೂಸ್.
ಕೆಲವೊಂದು ವರ್ಡ್ಸು ಭಾಳ ಇದಿದ್ವು ರೀ, ಅವ್ನಿಗೆ ಅಷ್ಟು ಪ್ರೊನೌನ್ಸಿಯೇಷನ್ ಮಾಡೋಕೆ ಬರ್ತಿದ್ದಿಲ್ಲ. ಹಾಗಾಗಿ ಇದು ನಾನು ಬೇಗ ಕಲಿ ಅಂತೇಳಿ ಅವರು ಮ್ಯಾಮ್ ಬೇರೆ ಇನ್ನೊಂದು 2 ದಿನ ಇದ್ದಾಗ ಕೊಟ್ಬಿಟ್ರು, ಹೇಳಿಬಿಟ್ರು ಮಾಡಿಸ್ರಿ ಅವ್ನ ಕಡೆಯಿಂದ ಅಂತೇಳಿ. ಹಂಗಾಗಿ 2 ದಿನದಾಗ ಮತ್ತೆ ಮಾಡಿಸಿದೆ. ಆವಾಗ ಸ್ವಲ್ಪ ಕೊಟ್ಟಿದ್ದೆ ಒಂದು 2 ಏಟು, ಅದಕ್ಕೆ ಹೇಳ್ತಾನೆ ಹೊಡೆದಿದ್ದೆ ಅಂತೇಳಿ. ಈ ಸರಿ ಇನ್ನೂ ಟೈಮ್ ಐತಲ್ರಿ, ಅಡ್ವಾನ್ಸ್ ನಾನು ಬರ್ಕೊಟ್ಟೆ, ಆ ಥರ ಆಗೋದು ಬೇಡ ಅಂತೇಳಿ.
ಮಮ್ಮಿ ಕಾಸ್ಟ್ಯೂಮು ಬೇಕು ಜವಾಹರ್ಲಾಲ್ ನೆಹರು.
ಹ್ಞೂ ಜವಾಹರ್ಲಾಲ್
ಇಲ್ಲಿ ಒಂದು ರೋಸ್ ಇದೆ, ಟೋಪಿಗೆ ಹಾಕಿ.
ಹ್ಞೂ ಟೋಪಿ ಅಂತೂ ಗೌಡ್ರ ಮುತ್ತೆ ಅಂತ ಸಿಗ್ತೈತಾ? ಹ್ಞೂ ವೈಟ್ ಶರ್ಟು
ಅಲ್ಲ, ಅದ್ಮೇಲೆ ಕೋಟ್ ಬರ್ತದೆ, ವೈಟ್ ಶರ್ಟ್ ಆಗುವಲ್ಲ.
ಕೋಟ. ಹ್ಞೂ ನೋಡಂತು.
ನೋಡಲ್ಲ.
ನಮ್ಮ ಸಣ್ಣ ಕೂಸು ಹೋಮ್ವರ್ಕ್ ಮಾಡಾಕತ್ತೈತ್ರಿ ಅಲ್ಲಿ ಕೂತ್ಕೊಂಡು. ಇಬ್ಬರು ಬ್ಲೂ ಬ್ಲೂ ಆಗಿಬಿಟ್ಟಾರ.
ಎಲ್ಲಿ ಇಲ್ಲಿಗೆ
ನಾ ಈಗ ಅಡ್ಗೆ ಮಾಡಬೇಕು.
ಯಾಕೆ ಅಲ್ಸಿದಿ?
ಹಾಗೆ ಸ್ನೇಹಿತರೆ, ನಾವು ನಿನ್ನೆ ಊರಿಗೆ ಬಂದ್ವಿ ಅಲ್ರಿ. ನೀವೆಲ್ಲ ಗೃಹಪ್ರವೇಶದ ವೀಡಿಯೋಸ್ ಎಲ್ಲ ನೋಡಿದ್ರಿ, ಭಾಳ ಜನ ಇಷ್ಟಪಟ್ರಿ, ಚಂದ ಆಯಿತು ಅಂತ ಹೇಳಿದ್ರಿ. ಅದಕ್ಕೆ thank you. ಹಾಗೆ ನಮ್ಮ ಮನೆ ಓಪ್ನಿಂಗನ್ನು ನೋಡ್ರಿ, ಈ ಥರ ಆಯಿತು, ಚಂದ ಆಯಿತು, ಖುಷಿ ಆಯಿತು. ನಮ್ಮ ಒಂದು ಅತಿ ದೊಡ್ಡ ಆಸೆ ಇವಾಗ ಕನಸು ಅಂತೇಳಿ ನನ್ನ ಕನಸು ನನಸಾಯಿತು, ಖುಷಿ ಆಯಿತು. ಈ ಥರ ಎಲ್ಲ ಮಾಡಿದ್ವಿ. ನೀವೆಲ್ಲ ನಮ್ಮ 3 ದಿನದಿಂದ ಲಾಗ್ ನೋಡ್ಕೊತ ಬಂದಿದ್ರೆ ಗೊತ್ತಾಗಿರ್ತೈತಿ.
ಹಾಗೆ ಅದ್ರ ಜೊತೆಗೆ ಒಂದಷ್ಟು ಜನ ಒಂದಿಷ್ಟು ಕಮೆಂಟ್ಸ್ ಹಾಕಿದ್ರಿ, ಪ್ರಶ್ನೆ ಕೇಳಿದ್ರಿ. ಅದಕ್ಕೆ ಸ್ವಲ್ಪ ಕ್ಲಾರಿಟಿ ಕೊಡೋಣ. ಒಂದಷ್ಟು ಕಮೆಂಟ್ಸ್ ನಿಮ್ಗೆ ಕಾಣ್ತಿರ್ಬೋದು, ಕಾಣದೇ ಇರ್ಬೋದು. ಯಾಕಂದ್ರೆ ಕೆಲವೊಂದನ್ನು ನಾನೇ ತೆಗೆದಿದ್ದೀನಿ. ಯಾಕಂದ್ರೆ ಆ ಒಂದಿಷ್ಟು ಕಮೆಂಟ್ಸ್ಗಳನ್ನ ನೋಡಿದಾಗ ನಂಗೆ ಬೇಜಾರಾಯಿತು, ಹಾಗಾಗಿ ನಾನು ತೆಗೆದಿದ್ದೀನಿ. ಹಾಗಂತ ನಾ ಅದನ್ನು ನೆಗೆಟಿವ್ ಕಮೆಂಟ್ ಅಂತ ತಿಳ್ಕೊಂಡಿಲ್ಲ ರೀ. ಆ ಥರ ಅಂತ ಹೇಳೋಕತ್ತಿಲ್ಲ ನಾನು, ನೆಗೆಟಿವ್ ಕಮೆಂಟ್ ಹಾಕಿರಿ ಅಂತೇಳಿ. ನಂಗೆ ಆ ಕಮೆಂಟ್ಗಳಿಂದ ಸ್ವಲ್ಪ ಬೇಜಾರಾಯಿತು, ಮನಸ್ಸಿಗೆ ಪರ್ಸ್ನಲಿ ಬೇಜಾರಾಯಿತು. ಏನಪ್ಪ ಅಂದ್ರೆ, ಅಕ್ಕ ಯಾಕೆ ಈ ಸರಿ ಈ ವ್ಲಾಗ್ನಾಗ ಯಾರೂ ಬಂದೇ ಇಲ್ಲ ನಿಮ್ಮ ಫ್ಯಾಮ್ಲಿಯವರು, ನೋಡೋಕೆ ಅಂದ್ರೆ ನಮ್ಗೆ ಗೊತ್ತಾಗತೈತಿ ಬೇರೆ ಥರನೇ ಐತಿ, ನೀವಷ್ಟೇ ಇದ್ದೀರಿ, ಎಲ್ಲೂ ಯಾರೂ ಬಂದಿಲ್ಲ ಲಾಗ್ಸಲ್ಲಿ ಈ ಥರ, ಏನೋ ಸಮಸ್ಯೆನ ಹಾಗೆ ಹಿಂಗೆ ಅಂತ ಒಂದಷ್ಟು ಜನ ಕಮೆಂಟ್ಸ್ ಹಾಕಿದ್ರಿ. ಹಾಗೆ ಅದಕ್ಕೂ ಮುಂದುವರೆದು ಒಂದಿಷ್ಟು ಕಮೆಂಟನ್ನು ಬಂದಿದ್ವು. ಅದೆಲ್ಲನೂ ಹೇಳೋದು ಬೇಡ, ಜಸ್ಟ್ ಈಗ ಮೇನ್ ಆಗಿರೋಂಥದ್ದು ಹೇಳಕತ್ತೀನಿ. ಈ ಪ್ರಶ್ನೆಗಳಿಗೆ ನಾನು ನಿಮ್ಗೆ ಕ್ಲಾರಿಟಿ ಕೊಡ್ತೀನಿ ರೀ, ಯಾಕಂದ್ರೆ ಕೊಡಬೇಕಾಗೈತಿ. ಏನಪ್ಪ ಅಂದರೆ, ಈಗ ನಾವು ವ್ಲಾಗ್ಸ್ ಮಾಡ್ತಿರ್ತೀವಲ್ಲ ರೀ, ಹಿಂಗೆ ಫಂಕ್ಷನ್ ಅಂತ ಹೋದಾಗ, ನಾನು ಬೇರೆ ಕಡೆ ಹೋದಾಗ ನಾನು ನಿಮಗೆಲ್ಲ ಗೊತ್ತೈತೆ, ನಾ ಎಲ್ಲೂ ಹೋಗೋದೇ ಇಲ್ಲ. ಫಸ್ಟ್ ಆಫ್ ಆಲ್ ನಮ್ಮ ಮನೆ, ನಮ್ಮ ಬಾಗಲಕೋಟೆ, ನಮ್ಮ ವ್ಲಾಗ್ಸ್ ಬಿಟ್ಟರೆ ಬೇರೆ ಎಲ್ಲೂ ಹೋಗಿ ನಾನು ವ್ಲಾಗ್ಸ್ ಜಾಸ್ತಿ ಮಾಡೋಕೆ ಹೋಗಲ್ಲ. ಹೋದ್ರೆ ನನ್ನ ತವ್ರ ಮನೆ, ನನ್ನ ತವ್ರ ಮನೆಯೊಳಗೆ ನಮ್ಮವ್ವಗೆ ಇಷ್ಟ ರೀ ಮನೆ ಫಂಕ್ಷನ್ ಒಳಗೆ ಈ ಥರ ವೀಡಿಯೋಸ್ ಮಾಡಿದ್ರೆ ಏನೋ ಮುಂದೊಂದು ಸರಿ ಕುತ್ಕೊಂಡು ನೋಡೋಕೆ ಅದಕ್ಕೆ ಇಷ್ಟಪಡ್ತಾಳೆ, ಇಂಟ್ರೆಸ್ಟ್ ತೋರಿಸ್ತಾಳೆ. ಹಾಗಾಗಿ ನಮ್ಮವ್ವನ ಒಂದೇ ಒಂದು ಕಾರಣಕ್ಕೆ ನಾನು ನನ್ನ ತವ್ರ ಮನ್ಯಾಗ ನಾನು ವ್ಲಾಗ್ಸ್ ಮಾಡ್ತೀನಿ ರೀ. ಆದರೆ ನೀವೆಲ್ಲ ಅಂದ್ಕೊಂಡಾಗ ನಿಮ್ಗೆ, ಯಾಕಂದ್ರೆ ರೆಗ್ಯುಲರ್ ವ್ಯೂವರ್ಸ್ ಆದ್ರೆ ಗೊತ್ತಿರ್ತೈತೆ ನಿಮ್ಗೆ, ಹಿಂದಿನ ವ್ಲಾಗ್ಸ್ ಎಲ್ಲ ಕೆಲವೊಂದು ಫಂಕ್ಷನಿಗೆಲ್ಲ ಎಷ್ಟು ಚಲೋ ಚಲೋ ವ್ಲಾಗ್ಸ್ ಎಲ್ಲ ಬಂದವು, ಎಲ್ಲರೂ ಎಷ್ಟು ಇನ್ವಾಲ್ವ್ ಆಗ್ಯಾರ ಅದೆಲ್ಲ ನೀವು ನೋಡೀರಿ. ನಾನು ಮಾಡ್ದಕ್ಕೆ ನಾನೇ ಹೇಳ್ತೀನಿ. ಆದರೆ ಇವಾಗ ಇವಾಗ ಗೊತ್ತಾಗುತ್ತಲ್ಲ, ಒಂದಷ್ಟು ಜನರ ಬಿಹೇವಿಯರ್ ಎಲ್ಲ ಚೇಂಜ್ ಇರ್ತವೆ, ಅವ್ರ ಮನಸ್ಸಲ್ಲಿ ಬೇರೆ ಏನೋ ಇರ್ತೈತಿ, ಅದೆಲ್ಲ ನಮ್ಗೆ ಸೂಕ್ಷ್ಮ ಒಳಗೆ ಅರ್ಥ ಆಗಿಬಿಡ್ತೈತಿ. ಹಾಗಿದ್ದಾಗ ನಾವು ನೋಡಿರಿ, ಯಾರಿಗೇ ಆಯ್ತು ಅವ್ರಿಗೆ ಇಷ್ಟ ಐತಪ್ಪ ಅಂದಾಗ ಮಾತ್ರ ನಾನು ಲಾಗ್ಸ್ನಾಗ ತೊಗೋತೀನಿ. ಅದು ಫ್ಯಾಮ್ಲಿ ಮೆಂಬರೇ ಇರಲಿ, ಫ್ರೆಂಡ್ಸೇ ಇರಲಿ, ಇನ್ನೊಬ್ಬರೇ ಇರಲಿ, ಇಲ್ಲ ನಮ್ಮ ವ್ಯೂವರೇ ಇರಲಿ, ನಮ್ಗೆ ಯಾರಾದರೂ ಸಬ್ಸ್ಕ್ರೈಬರ್ ಸಿಕ್ಕಾಗ ಅವ್ರಿಗೆ ಆಯಿತು, ಅವ್ರಿಗೆ ಇಂಟ್ರೆಸ್ಟ್ ಇದ್ರೆ ಮಾತ್ರ ತೊಗೋತೀನಿ. ಅದು ಬಿಟ್ಟರೆ ನಾನು ಯಾರನ್ನೂ ಲಾಗಲ್ಲಿ ಒತ್ತಾಯದ ಮೇರೆಗೆ ಯಾರನ್ನೂ ತೊಗೊಳಕ್ಕೆ ಹೋಗೋದಿಲ್ಲ. ಇದು ಫಸ್ಟ್ನೇದು ಕ್ಲಿಯಾರಿಟಿ ಕೊಟ್ಬಿಡ್ತೀನಿ. ಇಲ್ಲಾದರೂ ಅಷ್ಟೇ, ಕೆಲವೊಂದಿಷ್ಟು ಜನ ಏನು ಅಂದ್ಕೊಂಡಾರ, ಇವರು ಗೃಹ ಪ್ರವೇಶಕ್ಕೆ ಬಂದಿಲ್ಲ, ಇವರು ವಿಡಿಯೋ ಮಾಡೋಕೆ ಬಂದಾರ, ಇವ್ರು ಇದರಿಂದನೇ ದುಡ್ಕೋತಾರ ಅನ್ನೋ ಒಂದು ಮನಸ್ಥಿತಿ ಒಳಗೆ ಅದ ರೀ. ಅವ್ರದ್ದು ಮೆಂಟಾಲಿಟಿ ಆ ಥರ ಐತಿ, ಆ ಥರ ಯೋಚನೆ ಮಾಡ್ಯಾರ. ಹಾಗಾಗಿ ಅವು ನಮ್ಗೆ ಸೂಕ್ಷ್ಮಗಳು ಅರ್ಥ ಆಗ್ತಾವೆ. ಹಾಗಾಗಿ ನಾನು ಅವರು ವಿಡಿಯೋನ ಕ್ಯಾಮ್ರಾನ ಅವಾಯ್ಡ್ ಮಾಡ್ತಾರೆ ಅಂದಾಗ ನಾನು ಯಾಕೆ ಮಾಡ್ಬೇಕು ಹೇಳ್ರಿ ಅದು ಅವ್ರದ್ದೆಲ್ಲ ವಿಡಿಯೋನ. ಹಾಗಾಗಿ ನಾನು ಮಾಡೋಕೆ ಹೋಗಿಲ್ಲ. ಇಷ್ಟ ಇದ್ರೆ ಮಾತ್ರ ಮಾಡ್ತೀನಿ. ಯಾರೆಲ್ಲ ಇನ್ವಾಲ್ವ್ ಆಗ್ತಾರೋ, ಇಷ್ಟಪಡ್ತಾರೋ ವ್ಲಾಗ್ಸ್ ಬರೋಕೆ ಅವ್ರದ್ದು ಮಾತ್ರ ನಾನು ತೊಗೋತೀನಿ, ಇಲ್ಲಾಂದರೆ ಯಾರ್ದು ತೊಗೊಳಕ್ಕೆ ಹೋಗಲ್ಲ. ನೀವೆಲ್ಲ ನೋಡಿರಿ, ನಮ್ಮ ಒಂದು ಕ್ಲಿಪ್ಪಿಂಗ್ ಎಲ್ಲ ಶೇರ್ ಮಾಡ್ಕೊಂಡೀನಿ. ನಾನು ನಿಮ್ಗೆ ಆಗಲೇ ಹೇಳಿಬಿಟ್ಟೆ ನಮ್ಮವ್ಗೆ ಇಷ್ಟ ಇರುತ್ತೆ ಅಂತೇಳಿ.
ಹಾಗಾಗಿ ನಾನು ಯಾವುದೇ ರೀತಿ ತೊಗೊಳಕ್ಕೆ ಹೋಗಿಲ್ಲ ರೀ. ಆಮೇಲೆ ಆ ಥರ ಒಂದಿಷ್ಟು ಆ ಥರ ಅಂದಾಗ ನಂಗೆ ಅದು ಭಾಳ ಹರ್ಟ್ ಆಯ್ತು. ನೀವೆಲ್ಲ ನೋಡೀರಿ ಎಷ್ಟು ಚಂದ ಕೆಲಸ ಮಾಡೀರಿ ಇಬ್ಬರು ಹಂಗೆ ಹಿಂಗೆ ಅಂತೇಳಿ. ಅಷ್ಟೇ ಇದ್ದರೂ ನಮಗೊಂದು ಈ ಥರ ಏನಾದರೂ ಒಂದು ಮಾತು ಕೇಳಿ ಬಂದಾಗ ಭಾಳ ಹರ್ಟ್ ಆಯಿತು, ಬೇಜಾರು ಸತ ಆಯಿತು. ಹಾಗೆ ನಾವು ಹೊರಟು ಬಂದೀವಿ ರೀ. ಹಾಗೆ ಇಲ್ಲಿ ನಮಗೂ ಸ್ವಲ್ಪ ಕೆಲಸ ಕಾರ್ಯಗಳು ಭಾಳ ಒತ್ತಡ ಇದ್ವಲ್ಲ ರೀ, ಅದಕ್ಕೂ ಅದು ಆಯಿತು ಅಂಥೇಳಿ ನಾವು ಅಲ್ಲಿ ನಿಲ್ಲಿಲ್ಲ. ಇಷ್ಟ ನೋಡಿರಿ, ಈ ಥರ ಆಯಿತು. ಹಾಗಾಗಿ ನಾನು ಈ ಸರಿ ಲಾಗಲ್ಲಿ ಆಲ್ಮೋಸ್ಟ್ ನಾವು ಮಾತ್ರ ಅದೀವಿ ರೀ. ಆಮೇಲೆ ಯಾರಿಗೆ ಇಷ್ಟ ಇರ್ತೈತೋ ಅವ್ರನ್ನ ಮಾತ್ರ ತೊಗೊಂಡೀನಿ, ಅದು ಬಿಟ್ಟರೆ ಬೇರೆ ಏನಿಲ್ಲ. ಆದ್ರೆ ಒಂದಷ್ಟು ಮನಸ್ಥಿತಿಗಳು ಆ ಥರ ಇರ್ತವೆ, ಏನು ಮಾಡೋಕ್ಕಾಗಲ್ಲ. ಏ ಅವರು ವೀಡಿಯೋ ಮಾಡೋಕೆ ಬರ್ತಾರೆ, ಅವ್ರು ಅದರಿಂದನೂ ದುಡ್ಕೋತಾರೆ, ಹಾಗೆ ಹೀಗೆ ನಾವು ಯಾಕೆ ಹೋಗೋಣ, ಈ ಥರ ಇರ್ತಾರಲ್ಲ ರೀ. ಎಲ್ಲ ಕಡೆ ಇರ್ತಾರೆ ಮನುಷ್ಯರು, ಅವ್ರವ್ರ ಯೋಚನೆ ಆ ಥರ ಇರ್ತೈತಿ, ಅವ್ರು ಹಂಗತೆ ಅಂದ್ಕೊಂಡಿರ್ತಾರೆ. ಹಾಗಿದ್ದಾಗ ಅವಾಯ್ಡ್ ಮಾಡ್ತಾರೆ ಅಂದಾಗ ನಾವೂ ಅವ್ರನ್ನ ಕ್ಯಾಮ್ರಾದಿಂದ ದೂರಿಟ್ಟು ನಮ್ಮ ಪಾಡಿಗೆ ನಾವು ನಮ್ದು ಎಷ್ಟೈತೋ ಅಷ್ಟನ್ನು ಮಾತ್ರ ನಾನು ಲಾಗ್ನ ಶೇರ್ ಮಾಡ್ಕೊಂಡೀನಿ ನಿಮ್ಮ ಜೊತೆಗೆ. ಇಷ್ಟೇ ರೀ, ಮತ್ತೇನೂ ಇಲ್ಲ. ಇದನ್ನ ಸೂಕ್ಷ್ಮವಾಗಿ ಹೇಳ್ಬೇಕಾಗಿತ್ತು, ಹಂಗಾಗಿ ನಾನು ಸೂಕ್ಷ್ಮವಾಗೇ ತಿಳಿಸಿದ್ದೀನಿ ರೀ. ಮಿಕ್ಕಿದ್ದು ಇಷ್ಟ ರೀ, ಮತ್ತೇನೂ ಇಲ್ಲ. ಅದ್ರೊಳಗೆ ದೊಡ್ಡ ದೊಡ್ಡ ಇಶ್ಯೂ ಅಂತ ಏನೂ ಇಲ್ಲ. ಇಷ್ಟ ಸನ್ನೆ ಅಂದ್ರೆ ಸನ್ನೆ, ಅವರು ಸನ್ನೆಲಿ ಹಿಂಗೆ ಸರ್ಕೊಂಡ್ರೆ ನಾವು ಸನ್ನೆಲ್ಲೇ ಸುಮ್ಮನೆ ಇದ್ಬಿಡ್ತೀವಿ. ನಮ್ದು ಎಷ್ಟೈತೋ ಅಷ್ಟೇ ಮಾಡ್ಕೊಂಬಿಡ್ತೀವಿ. ಇದರಿಂದ ಯಾವುದೇ ರೀತಿ ಯಾರಿಗೂ ತೊಂದರೆ ಆಗಲ್ಲ, ಯಾರಿಗೂ ಮನಸ್ತಾಪ ಜಗಳ ಇನ್ನೊಂದು ಆಗಲ್ಲ. ಸೂಕ್ಷ್ಮತೆಯಂತೆ ಸೂಕ್ಷ್ಮ ವಿಷಯವನ್ನು ಸೂಕ್ಷ್ಮತೆಯಿಂದಲೇ ಅರ್ಥ ಮಾಡ್ಕೋಬೇಕಾಕ್ಕೈತಿ. ಹಾಗಾಗಿ ರೀ ಈ ಸರಿ ಲಾಗ್ಸಲ್ಲಿ ನಾವು ಮಾತ್ರ ಇದ್ದೀವಿ, ನಾವು ನಮ್ಮವ್ವ ಇಷ್ಟೇ ಇರೋದು. ಓಕೆ, ಇಷ್ಟ ಆಯ್ತು ನೋಡಿರಿ. ಹಂಗಾಗಿ ನಾನು ಊರಿಗಂತೂ ಬಂದೆ. ನೀವು ನೋಡಾಕತ್ತೀರಿ ನಾನು ರಾಖಿ ಕಟ್ಟಿ ನಾ ಯಾವ ಡೈಲಿ ಡ್ರೆಸ್ನಾಗ ಇದ್ದೆ ಅದೇ ಡ್ರೆಸ್ನಾಗ ಬಂದುಬಿಟ್ಟೆ. ಯಾಕೋ ಗೊತ್ತಿಲ್ಲ, ಯಜಮಾನ್ರು ಭಾಳ ಬೇಜಾರು ಮಾಡ್ಕೊಂಡಿದ್ರು ಈ ಸರಿ. ಅಷ್ಟೆಲ್ಲ ಮಾಡಿದರೂ ಒಂದಷ್ಟು ಕಡೆ ಒಂದಷ್ಟು ಮಂದಿಯಿಂದ ಈ ಥರ ಮಾತು ಕೇಳಿಸ್ಕೊಂಡಾಗ ಯಾವುದೇ ಅಳಿಯಾಗಾಯ್ತು, ಯಾವುದೇ ಗಂಡು ಮಗು ನನಗಾಯಿತು ಅವ್ರಿಗೆ ಆಯಿತು, ಬೇಜಾರು ಆಕೈತಿ, ಭಾಳ ಹರ್ಟ್ ಆಯಿತು. ಹಾಗಾಗಿ ಅವರು ಇರೋಕೆ ಮನ್ಸು ಮಾಡಲಿಲ್ಲ, ಬೇಡ ಬಾ ಹೋಗೋಣ ಅಂತೇಳಿ ಹೊರಟು ಬಂದೇ ಬಿಟ್ಟರು. ನಾನು ನೀವು ನೋಡಾಕತ್ತೀರಿ ನಾ ಬಂದಿರೋ ಅವತಾರ ಹೆಂಗೈತೆ ಅಂತೇಳಿ, ಹೆಂಗದೀನಿ ಹಂಗೆ ಬಂದುಬಿಟ್ಟೆ. ನೀವು ಸ್ವಲ್ಪ ಅಬ್ಸರ್ವ್ ಮಾಡಿರಿ, ನಾ ಹಾಕ್ಕೊಂಡಿರೋ ಜಡೆಗೆ ಸತಿ ಬಹು ಸತಿ ಹಾಕ್ಕೊಂಡಿಲ್ಲ, ನಾ ಒಂದು ಜಸ್ಟ್ ಹಂಗೆ ಹೆಣ್ಕೊಂಡು ಹಿಂಗೆ ಬಂದೀನಿ. ಆ ಥರ ಇತ್ತು. ಕೆಲವೊಂದನ್ನು ಹೇಳ್ಕೊಳಕ್ಕೆ ಆಗದಿರೋ ವಿಷಯ ಇರ್ತಾವೆ, ಅವನ್ನ ಹೇಳ್ಕೊಳ್ಳಲ್ಲ. ಜಸ್ಟ್ ಕ್ಲಾರಿಟಿಯಾಗಿ ಒಂಚೂರು ಏನಾದರೂ ಹೇಳೋಣ, ಡೌಟ್ ಬೇಡ ಯಾರಿಗೂ ಅಂತೇಳಿ ಶೇರ್ ಮಾಡ್ಕೊಂಡೆ ಅಷ್ಟೇ ರೀ. ಬಂದ್ವಿ, ಬಾಗಲಕೋಟೆಗೆ ಬಂದ್ವಿ ನೋಡಿರಿ.
ಹೋಗುನ್ರಿ ಮನೆಗೆ.
ಪಪ್ಪ, ಅಲ್ಲಿ ನೋಡಿ, AC ಅಂತ ತೋರ್ಸಿ, AC
ಪಾಪ AC ಅಂತ ಕೊಟ್ರಿ, AC train. ಹೌದಪ್ಪ.
AC AC.
ಹಾಂ,
ಪಪ್ಪ, ಎಲ್ಲಿಗೆ ಹೋಗುತ್ತೆ ಈ ಟ್ರೈನ್?
ಇದು ಮುಂಬೈ ಹೋಯ್ತು, ನಮ್ಮ ಮುಂಬೈ ಟ್ರೈನ್ ಇದು. ಹೊಸಪೇಟೆಯಿಂದ ಮುಂಬೈ ಹೊಂಟೈತೆ. ಈಗ ನೋಡ್ರಿ ಬಂದ್ವಿ ಬಾಗಲಕೋಟೆ ಸ್ಟೇಷನ್ ಕಡೆ. ಹಸ್ಕೊಂಡು ಬಂದಿದ್ವಿ ಗದಗಿಂದ, ಇದ್ನಿಲ್ಲ ನಾಷ್ಟ ಮಾಡತ್ತೀವಿ ನೋಡ್ರಿ. ಇಲ್ಲ ಗಿರ್ಮಿಟಿ ಗಿರ್ಮಿಟಿ ಬಜ್ಜಿ.
ಈ ಕಡೆ ಹೋಗ್ಬೇಕಂದ್ರೆ ಬಸ್ ಸರ್ಕಲ್ ತನಕ ಮತ್ತೆ ನಡ್ಕೊಂತ ಹೋಗ್ಬೇಕು ರೀ. ಮತ್ತು ಆಟೋ ಸಿಗಂಗಿಲ್ಲ ನಮ್ಗೆ ಒಳ ಬಳ. ಮತ್ತು ಹೋಗೋದು ಬರ್ದೇನು ಅಂತೇಳಿ ನೋಡ್ರಿ ಮುಂದೆ ನಡ್ಕೊಂಡು ಒಂದು ಪ್ಲೇಟ್ ಕೊಡು. ಹಂಗೆ ನೋಡ್ರಿ ನಡ್ಕೊಂತ ಬಸ್ಸಸ್ ಕಡೆ ಮುಂದೆ ಇದು ಮಳಿಗಿರಿ ಟವರ್ಸ್ ರೀ. ಮಳಿಗಿರಿ ಟವರ್ಸ್ ಕಡೆ ಪಾನಿಪುರಿ ಅಂತ್ರಿ. ಎಷ್ಟೋ ವರ್ಷ ಆಯ್ತು ಅಂತಿಕ್ಕಿ ಚಾ ಕೊಡ್ಸಿಲ್ಲ, ಪಾನಿಪುರಿ ತಿನ್ಸ ಅಂದ್ಲ. ಅಲ್ಲೇ ಗಿರ್ಮಿಟ್ ತಿಂದ್ರಿ, ಚಾ ಕುಡಿಲಿಲ್ಲ. ನಂಗೆ ಪಾನಿಪುರಿ ಒಂದು ಕೊಡ್ಸು, ನನ್ನ ಹೊಟ್ಟೆ ತುಂಬ ಆಗೈತೆ ಅಂತಂದ್ಲು. ಅದಕ್ಕಂತ ಅವ್ರನ್ನ ಊಟ ಮಾಡ್ದೆ ಓಡ್ ಬಂದಾಳ ನಿಂತ ಕಾಲ ಮೇಲೆ.
ಬೆಳಿಗ್ಗೆ ನಾಷ್ಟದ ಮೇಲೆ.
ಹಾಗಾಗಿ ಇಲ್ಲಿ ಪಾನಿಪುರಿ ತಿನ್ನಕ್ಕೆ ಬಂದಿವಿ. ನಡ್ಕೋತ ಅದು ಬರೋದಕ್ಕೆ ಇಲ್ಲ ಸರ್ ಕುಂದಿರ್ತೀನಿ. ನೀ ಕಾಣಿಸ್ಬೇಕಲ್ಲ, ಮುರಿದು ಬಿದ್ದು ಬಿಡೋ ಲೆಕ್ಕ ಹಿಂಗಾಯ್ತದ. ಒಂದ ಪ್ಲೇಟ್ ಕೊಡಪ್ಪ ದೊಡ್ಡ. ಏನು ತಿಂತೀರಲ್ಲ ಪಾನಿಪುರಿ?
ನಂಗೆ ಫೇವ್ರಿ.
ಬಂದು ರೀ ನಮ್ಮ ಮನೆಗೆ ಈಗ ಸಂಜೆ 6 ಗಂಟೆ. ಓಪ.
ಇದು ನಮ್ಮ ಫ್ರೆಂಡ್ ವೇದನ್ ಮನಿ ಬೋಟಲ್ಲೇ.
ನಿಮ್ಮ ಫ್ರೆಂಡ್ ಮನೆ ಹೋತ ಅಲ್ಲಿ.
ಇಲ್ಲ, ಈ ಬೋಟಲ್ಲೇ.
ಆಟೋದ ಹೊತ್ಕೊಂಡು ಹೋಗ್ತೀವಿ ರೀ. ಗಡ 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 ದಡಕಿರಿ. ನಮ್ಮ ಏರಿಯಾ ಸಂಜೆ ಕಾಣತೈತೆ ನೋಡ್ರಿ. ಬಂದು ನೋಡ್ರಿ ಮನೆಗೆ. ಕರೆಕ್ಟ್ ಟೈಮ್ ಎಷ್ಟು ಹಚ್ಚಿಲ್ಪ?
5:30 ಆತೇನು.
ಹಾಂ, 6 ಗಂಟೆ ಆಯ್ತು. 5:30 6 ಗಂಟೆ ಆಯ್ತು. ಬಿಡ್ರಿ, ಇಲ್ಲ ಜಾಗ ಮಾಡಿಬಿಡ್ರಿ. ಇಲ್ಲಿ ಮಾಡಿ ನೋಡ್ರಿ ಮಳೆ ಹೆಂಗೈತೆ. ವಾ, ಮಳೆ ಬರಂಗಾಗೈತೆ ರೀ. ಲರಿ ಬಂತೀವಿ. ಮಳೆಗೆ ಎಷ್ಟು ಸಲ ತೊಗೋದು, ಎಷ್ಟು ಸಲ ಅವನಿಗೆ ಗೊತ್ತಿಲ್ಲ. ಜಗ್ಗು ಮಳೆ ಆಗೈತಿ ಇಲ್ಲಿ 2-3 ದಿವಸ.
ಈಗ ಆಗತ್ತೆ ಮಳೆ ಇದು.
ಈಗ ಮತ್ತೆ ನೋಡ್ರಿ ಮಳೆ ಈಗ ಈಗ ಅಂದೈತಿ. ಹೊತ್ತು ಮುನ್ರಾಗ ಬಂದು ಮನೆ ಹಾಕೊಂಡ್ವಿ. ಅಲ್ಲಿ ಮನಿನ 2 ಗಂಟೆಗೆ ಬಿಟ್ಟಿದ್ವಿ. ದೌಡ ಬಂದ್ವಿ ಆದ್ರೆ 4 ತಾಸ್ನಾಗ.
ಹ್ಞೂ.